ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada Astro Media ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಜ್ಞಾನ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರ. ಯಾರು ಜ್ಞಾನವನ್ನು ಪಡಿತಾರೋ, ಯಾರು ಜ್ಞಾನವನ್ನು ಕೊಡ್ತಾರೋ ಅವರಿಬ್ಬರೂ ಕೂಡ ಯಾವತ್ತಿಗೂ ಕೂಡ ಒಳ್ಳೆಯ ಒಂದು ಮೋಕ್ಷವನ್ನು ಪಡಿತಾರೆ, ಒಳ್ಳೆಯ ಒಂದು ಸಾಧನೆಯನ್ನು ಮಾಡ್ತಾರೆ, ಅವರ ಜೀವನವನ್ನು ಉದ್ಧಾರ ಮಾಡ್ಕೋತಾರೆ ಎಂಬತಕ್ಕಂಥದ್ದು ಪುರಾತನವಾಗಿರ್ತಕ್ಕಂಥ ವಿಚಾರ. ಇಂತಹ ಒಂದು ವಿಚಾರಕ್ಕೆ ಬಂದಾಗ ಅತಿ ಪುರಾತನವಾಗಿರ್ತಕ್ಕಂಥ, ಅತಿ ಅದ್ಭುತವಾಗಿರ್ತಕ್ಕಂಥ ಒಂದು ವಿದ್ಯೆ. ಆ ವಿದ್ಯೆ ಇಡೀ ಪ್ರಪಂಚದಲ್ಲಿ ಬಹಳ ವಿಶೇಷವಾಗಿ ಏನೇನು ನಡೆಯುತ್ತಿದೆ, ಏನೇನು ನಡೆಯುತ್ತೆ, ಮುಂದೆ ಏನು ಅದರ ಬಗ್ಗೆ ಚಿಂತನೆಯನ್ನು ಮಾಡಬೇಕು ಎಂಬತಕ್ಕಂಥ ವಿಚಾರವನ್ನು ಸಂಪೂರ್ಣವಾಗಿ ನಾವು ತಿಳ್ಕೋಬೇಕು ಅಂತ ಹೇಳಿದ್ರೆ ಜ್ಯೋತಿಷ್ಯ ಶಾಸ್ತ್ರ, ಪ್ರಶ್ನಾಶಾಸ್ತ್ರ, ಅದರಲ್ಲಿ ಬಹಳ ಮುಖ್ಯವಾಗಿ ಅದ್ಭುತವಾಗಿರ್ತಕ್ಕಂಥ ಒಂದು ವಿದ್ಯೆ ಯಾವುದು ಅಂತ ಹೇಳಿದ್ರೆ ರಮಲಶಾಸ್ತ್ರ ಅಂತ. ಕವಡೆಗಳಿಂದ ನಾವು ನೋಡುವಂತಹ ಶಾಸ್ತ್ರ ಅದು. ಕವಡೆಗಳನ್ನ ಇಟ್ಕೊಂಡು ನಾವು ನೋಡುವಂತಹ ಅದ್ಭುತವಾಗಿರ್ತಕ್ಕಂಥ ಶಾಸ್ತ್ರ. ಈ ಶಾಸ್ತ್ರವನ್ನು ಸುಮಾರು 3000 ವರ್ಷಗಳ ಹಿಂದೆ ಋಷಿಮುನಿಗಳು ನಮಗೆ ಅಂತ ಹೇಳಿ ಕೊಟ್ಟಿರ್ತಕ್ಕಂಥ ಒಂದು ದಿವ್ಯ ಜ್ಯೋತಿ ಅದು. ಜ್ಯೋತಿಷ್ಯದಲ್ಲಿ ಒಂದು ಭಾಗ ಏನು ನಾವು ಜ್ಯೋತಿಷ್ಯ ಶಾಸ್ತ್ರ ಅಂತೀವೋ ಆ ಜ್ಯೋತಿಷ್ಯ ಶಾಸ್ತ್ರ ಬಂದಿರೋದು ವೇದಗಳಿಂದ. ವೇದಗಳ ಕಣ್ಣೇ ಜ್ಯೋತಿಷ್ಯ. ಆ ಜ್ಯೋತಿಷ್ಯದಲ್ಲಿ ಅರ್ಧ ಭಾಗ ಇರ್ತಕ್ಕಂಥದ್ದು ಯಾವುದು ಅಂದರೆ ಪ್ರಶ್ನಾಶಾಸ್ತ್ರ. ಆ ಪ್ರಶ್ನಾಶಾಸ್ತ್ರದಲ್ಲಿ 4 ವಿಧಾನ. ಒಂದು, ಪ್ರಶ್ನಾಶಾಸ್ತ್ರದ ಕುಂಡಲಿಯನ್ನು ಹಾಕಿ ಅದರಲ್ಲಿ ವಿಮರ್ಶೆ ಮಾಡುವಂಥ ರೀತಿ.
ಕವಡೆಗಳನ್ನು ಹಾಕಿ ಅದರಲ್ಲಿ ವಿಮರ್ಶೆ ಮಾಡುವಂಥ ರೀತಿ, ತಾಂಬೂಲ ಅಂದರೆ ವೀಳ್ಯದೆಲೆಗಳಿಂದ ನಾವು ವಿಮರ್ಶೆ ಮಾಡುವಂಥ ರೀತಿ, ಮತ್ತು ಅಕ್ಕಿ ತಂಡುಲ ಶಾಸ್ತ್ರವನ್ನು ಇಟ್ಕೊಂಡು ನಾವು ನೋಡುವಂಥ ರೀತಿ. ಈ ನಾಲ್ಕು ಶಾಸ್ತ್ರಗಳು ಕೂಡ ಬಹಳ ಅದ್ಭುತವಾಗಿ ಏನು ನಡೆದಿದೆ, ಏನು ನಡೆಯುತ್ತೆ, ಮುಂದಕ್ಕೇನು ಅಂತಕ್ಕಂಥ ವಿಚಾರವನ್ನು ನಾವು ತಿಳ್ಕೊಬೋದು. ನಮ್ಮ ಜೀವನದಲ್ಲಿ ಏನಾಗಿದೆ ಅಂತ ತಿಳ್ಕೊಳ್ಳೋದು ಮತ್ತು ನಮ್ಮ ಜೀವನವನ್ನು ಯಾವ ರೀತಿಯಲ್ಲಿ ಅದಕ್ಕೆ ಸರಿಯಾಗಿರ್ತಕ್ಕಂಥ ಮಾರ್ಗದಲ್ಲಿ ನಡಿಬೇಕು ಅಂತಕ್ಕಂಥದ್ದು ಒಂದು ವಿಚಾರ. ಆದರೆ ಅದರಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನಾವು ನಮ್ಮ ಜೀವನವನ್ನು ಒಳ್ಳೆಯದು ಮಾಡ್ಕೊಳ್ಳೋದಲ್ಲದೆ ನಮ್ಮ ಸಂಬಂಧಿಕರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಬಂಧುವರ್ಗದವರಾಗಿರ್ಬೋದು, ಪರಿಚಯಸ್ಥರಾಗಿರ್ಬೋದು, ಹೀಗೆ ಎಲ್ಲರ ಜೀವನದಲ್ಲೂ ಕೂಡ ನಾವು ಮಾರ್ಗದರ್ಶನ ಕೊಡುವಂಥ ಒಂದು ಕಾರ್ಯ ಮಾಡ್ತೀವಲ್ಲ, ಅದು ಇನ್ನೂ ಶ್ರೇಷ್ಠವಾಗಿರ್ತಕ್ಕಂಥ ಕೆಲಸ. ಸೊ ಹಾಗಾಗಿ ನಾವು ಸುಮಾರು 2010-11ನೇ ಇಸ್ವಿಯಿಂದ ಹಲವಾರು ಕ್ಲಾಸಸ್ಗಳನ್ನ ಮಾಡ್ಕೊಳ್ತಾ ಬಂದ್ವಿ. 2019ಕ್ಕೆ ಕೋವಿಡ್ ಬಂದಿರೋದ್ರಿಂದ 19, 20, 21ರ ತನಕ ಆನ್ಲೈನ್ ಕ್ಲಾಸ್ ಇತ್ತು. ಆಮೇಲೆ ಮತ್ತೆ ಆಫ್ಲೈನ್ ಕ್ಲಾಸ್ಗಳನ್ನ ಮಾಡ್ತಾ ಬಂದ್ವಿ. ಈಗ ನಾನು ಮುಖ್ಯವಾಗಿ ಈ ವಿಡಿಯೋ ಮಾಡೋದು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಾವು ಮಾಡುವಂತಹ ಪ್ರಶ್ನಾಶಾಸ್ತ್ರದ ಒಂದು ತರಗತಿ, ಅಂದರೆ ಈ ಜ್ಞಾನವನ್ನು ಸಂಪೂರ್ಣವಾಗಿ ಕಲಿಯುವಂತಹ ತರಗತಿ, ಅದ್ರ ಜೊತೆಗೆ ತಾಂತ್ರಿಕ ವಿದ್ಯೆ. ತಾಂತ್ರಿಕ ವಿದ್ಯೆ ಕ್ಲಾಸ್ ಮಾಡೋದು ಬಹಳ ಕಷ್ಟ ಇದೆ, ಯಾರೂ ಮಾಡೋಕ್ಕೆ ಆಗಲ್ಲ. ಯಾಕಂದರೆ ಸ್ವಲ್ಪ ಅವರು ಒಬ್ಬರು ಇನ್ನೊಬ್ರಿಗೆ ಕಲಿಸ್ಕೊಟ್ಬಿಟ್ರೆ ಎಲ್ಲಿ ನಮಗೆ ಅದರಿಂದ ಅನುಕೂಲ ಆಗೋದಿಲ್ವೋ, ನಮಗೇನು ಒಂದು ಸಿಗೋದಿಲ್ವೋ ಅಂತ, ಬೆನಿಫಿಟ್ ಸಿಗೋದಿಲ್ವೋ ಅಂಥೇಳಿ ಹೇಳ್ಕೊಡೋದು ಸ್ವಲ್ಪ ಕಷ್ಟ. ಆದರೆ ನಾವು ಎಲ್ಲರಿಗೂ ಕೂಡ ಇದು ಜ್ಞಾನಜ್ಯೋತಿ ಆಗಬೇಕು, ಎಲ್ಲೂ ಕೂಡ ಮೋಸ ಹೋಗಬಾರ್ದು ಜನಗಳು ಅಂತಕ್ಕಂಥ ವಿಚಾರ. ಈ ಒಂದು ವಿಚಾರವನ್ನು ಇಟ್ಕೊಂಡು ತಾಂತ್ರಿಕ ತರಗತಿ ಹಾಗೂ ಪ್ರಶ್ನಾಶಾಸ್ತ್ರದಲ್ಲಿ ಕವಡೆ ಶಾಸ್ತ್ರದ ತರಗತಿಯನ್ನು ಇದೇ ತಿಂಗಳ ಅಂತ್ಯದಲ್ಲಿ, ಅಂದರೆ ಕೊನೆಯಲ್ಲಿ ಪ್ರಾರಂಭ ಮಾಡ್ತಾಯಿದ್ದೀವಿ. ಈ ಒಂದು ತರಗತಿ ನಿಮಗೆ ನಿಮ್ಮ ಜೀವನದಲ್ಲಿ ಎಲ್ಲವನ್ನು ಅದು ತಿಳಿಸಿಕೊಡುತ್ತೆ. ಒಂದು ಮನುಷ್ಯನಿಗೆ ಒಂದು ಕಾರ್ ತಗೊಳ್ಳೋದು, ಮನೆ ತಗೊಳ್ಳೋದು, ಮಕ್ಳಿಗೆ ಮದುವೆ ಮಾಡೋದು, ಮಕ್ಳಿಗೆ ಉಪನಯನ ಮಾಡೋದು, ನಾವು ಹೋಗುವಂಥ ಕೆಲಸ ಆಗುತ್ತಾ ಇಲ್ವಾ, ಮನೆಯವರ ಆರೋಗ್ಯ ಏನಾಗುತ್ತೆ, ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತಾ, ಇಲ್ಲ ಕೊನೆ ಟೈಮಲ್ಲಿ ಇದ್ದಾರೆ ಮೋಕ್ಷ ಸಿಗುತ್ತಾ, ಇಲ್ಲ ಮಕ್ಕಳು ಫಾರಿನ್ಗೆ ಹೋಗ್ತಾರಾ, ಎಲ್ಲವನ್ನೂ ತಿಳ್ಕೊಳ್ಳುವಂತಹ ಒಂದು ಅದ್ಭುತ ಶಕ್ತಿ ಪ್ರಶ್ನಾಶಾಸ್ತ್ರದಲ್ಲಿ ಒಂದು ಭಾಗವಾಗಿರ್ತಕ್ಕಂಥ ಕವಡೆ ಶಾಸ್ತ್ರಕ್ಕಿದೆ. ಆ ಕವಡೆ ಶಾಸ್ತ್ರದ ಒಂದು ತರಗತಿಯನ್ನು ಮಾಡ್ತಾಯಿದ್ದೀವಿ. ಜೊತೆಗೆ ಒಂದು ಅದ್ಭುತವಾಗಿರ್ತಕ್ಕಂಥ ತಾಂತ್ರಿಕ ತರಗತಿಯನ್ನು ಮಾಡ್ತಾಯಿದ್ವಿ. ಈ ಒಂದು ತರಗತಿ ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ಕೂಡ ಒಳ್ಳೆಯ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ. ಇದರ ಜೊತೆಗೆ ಒಂದು ಪುಸ್ತಕವನ್ನು ಕೊಡ್ತೀವಿ, ನಾವೇ ಬರೆದಿರ್ತಕ್ಕಂಥ ಪುಸ್ತಕ ರಹಸ್ಯ ಪ್ರಶ್ನಾಶಾಸ್ತ್ರ ವಿಜಯ. ಹಲವಾರು ಜನರಿಗೆ ನಾವು ಇದನ್ನು ಕೊಟ್ಟಿದ್ದೀವಿ. ಅದೆಲ್ಲ ತಗೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಅವರವರೇ ಒಂದು ಒಳ್ಳೆಯ ಒಂದು ಚೆನ್ನಾಗಿ ಅಭಿವೃದ್ಧಿ ಮಾಡ್ಕೊಂಡು ಒಂದಷ್ಟು ಜನಕ್ಕೆ ಕ್ಲಾಸಸ್ಸನ್ನು ಮಾಡ್ತಾ ಒಳ್ಳೆಯ ಜನಗಳಿಗೆ ಒಂದು ಒಳ್ಳೆಯ ಅನುಕೂಲವನ್ನು ಮಾಡಿಕೊಡ್ತಾ ಇದ್ದಾರೆ. ಸೊ ಅಂತಹ ಅದ್ಭುತ ಒಂದು ಶಾಸ್ತ್ರವನ್ನು ನಿಮಗೂ ಕೂಡ ಕಲಿಸ್ಕೊಡ್ಬೇಕು ಅಂಥೇಳಿ ಈ ಕವಡೆ ಶಾಸ್ತ್ರ ಮತ್ತು ತಾಂತ್ರಿಕ ಶಾಸ್ತ್ರವನ್ನು ಹೇಳಿಕೊಡುವಂತಹ ಒಂದು ತರಗತಿಯನ್ನು ಮಾಡ್ತಾಯಿದ್ದೀವಿ. ಇದರ ಜೊತೆಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರಸಿದ್ಧಿ. ಹೋದ ಸಲ ಏನು ಮಾಡಿದ್ವಿ, ಒಂದು 3 ದೇವರ ಮಂತ್ರಸಿದ್ಧಿಯನ್ನು ಕೊಟ್ಟಿದ್ವಿ. ಈ ಸಲ 5 ದೇವರ ಮತ್ತು ದೇವಿಯರ ಮಂತ್ರಸಿದ್ಧಿಯನ್ನು ಸಂಪೂರ್ಣವಾಗಿ ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಮಾಡ್ತಾ ಈ ಒಂದು ಸಿದ್ಧಿಯನ್ನು ಕೊಡ್ತಾ ಇದ್ದೀವಿ. ಈ ಎಲ್ಲ ತರಗತಿಗಳು ಕೂಡ ಬಹಳ ವಿಶೇಷವಾಗಿರುತ್ತೆ. ಇದರ ಬಗ್ಗೆ ಹೆಚ್ಚಿಗೆ ಮಾಹಿತಿ ಬೇಕು ಅಂದರೆ ನಮ್ಮ ಸಂಖ್ಯೆಯನ್ನು ನೀವು ಕಾಂಟ್ಯಾಕ್ಟ್ ಮಾಡಿ, ಕರೆ ಮಾಡಿ. ಈ ತರಗತಿ ಯಾವಾಗ ನಡೆಯುತ್ತೆ, ಎಷ್ಟೊತ್ತಲ್ಲಿ ನಡೆಯುತ್ತೆ, ಎಲ್ಲಿ ನಡೆಯುತ್ತೆ ಅಂತಕ್ಕಂಥ ಸಂಪೂರ್ಣ ವಿಚಾರಕ್ಕೂ ಕೂಡ ನಾವು ಕೊಡುವಂತಹ ನಂಬರಲ್ಲಿ ಹಾಕಿರ್ತೀವಿ. ಅದನ್ನು ನೋಡಿಕೊಂಡು ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು ಮಾತ್ರ ಸೇರಿಕೊಂಡು ನೀವು ನಿಮ್ಮ ಜ್ಞಾನವನ್ನು ಬೆಳೆಸ್ಕೊಂಡು ಬೇರೆಯವ್ರಿಗೂ ಕೂಡ ಇದರ ಮಾಹಿತಿಯನ್ನು ಕೊಡಿ. ಕೊಡೋದ್ರಿಂದ ನಿಮಗೆ ಒಳ್ಳೆಯದಾಗೋದಲ್ದೇ ಒಂದಷ್ಟು ಜನಕ್ಕೆ ಒಳ್ಳೆಯದಾಗತ್ತೆ. ಅದರಿಂದ ನಿಮಗೆ ಕೀರ್ತಿ, ಯಶಸ್ಸು ಎಲ್ಲವೂ ಸಿಗುತ್ತೆ. ಮನುಷ್ಯನ ಜೀವನದಲ್ಲಿ ಒಂದು ಮಾಡುವಂತಹ ಒಂದು ದೊಡ್ಡ ಸಾಧನೆ ಇದೆಯಲ್ಲ, ಅದೇನು ಅಂತ ಹೇಳಿದ್ರೆ ಸಂಪೂರ್ಣವಾಗಿರ್ತಕ್ಕಂಥ ಜ್ಞಾನ ವಿದ್ಯೆಯನ್ನು ಕಲಿಯುವಂಥದ್ದು. ಅಂಥದ್ದನ್ನು ನಾವಿವಾಗ ಪ್ರಾರಂಭ ಮಾಡ್ತಾಯಿದ್ವಿ. ಸೊ ಈ ಕವಡೆ ಶಾಸ್ತ್ರ ಯಾವ ರೀತಿಯಲ್ಲಿ ಹಾಕಬೇಕು, ಅದನ್ನು ಹೇಗೆ ಸಿದ್ಧಿ ಮಾಡ್ಕೋಬೇಕು, ಯಾವ ದಿನದಲ್ಲಿ ಸಿದ್ಧಿ ಮಾಡ್ಕೋಬೇಕು, ಎಲ್ಲ ಪಿನ್ ಟು ಪಿನ್ ವಿವರವನ್ನು ಕೂಡ ನಾವು ಕ್ಲಾಸ್ನಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಬಹಳ ಅದ್ಭುತವಾಗಿದೆ ಕ್ಲಾಸು. ನಮ್ಮನ್ನು ಸಂಪರ್ಕ ಮಾಡಿದ್ರೆ ನಿಮಗೆ ಯಾವ ಡೇಟು ಯಾವುದು ಟೈಮು ಅಂತ ಕೊಡ್ತೀವಿ, ಆ ಟೈಮ್ ಕರೆಕ್ಟಾಗಿ ಬರ್ಬೋದು. ಇದೇ ತಿಂಗಳಲ್ಲೇ ಪ್ರಾರಂಭ ಆಗುತ್ತೆ. ತಪ್ಪದೆ ಎಲ್ಲರೂ ಕೂಡ ಈ ಒಂದು ತರಗತಿಯನ್ನು ಜಾಯಿನ್ ಆಗಿ ಬಂದು ಈ ಒಂದು ಅದ್ಭುತವಾಗಿರ್ತಕ್ಕಂಥ ಕ್ಲಾಸ್ಗೆ ನೀವು ಸೇರಿಕೊಂಡು ನಿಮ್ಮ ಜ್ಞಾನವನ್ನು ಬೆಳೆಸ್ಕೊಳ್ಳಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.